ಧನ್ಯವಾದಗಳು ಥ್ಯಾಂಕ್ ಯು ಸೊ ಮಚ್ ಯಾ ಬಂದಿರೋಕ್ಕೆ ನಮ್ಮ ಪ್ರೊಡಕ್ಷನ್ ನಂಬರ್ ಟು ಮಾರ್ಕ್ಡ್ ಎಂಟರ್ಟೈನ್ಮೆಂಟಿಂದ ಚಕ್ ಚಕ್ ಆಯ್ತಾ ಹಾಂ ಎಲ್ಲರಿಗೂ ಧನ್ಯವಾದಗಳು ಬಂದಿರೋದಕ್ಕೆ ನಮ್ಮ ಮಾರ್ಕ್ ಎಂಟರ್ಟೈನ್ಮೆಂಟ್ ಪ್ರೊಡಕ್ಷನ್ ಹೌಸಿಂದ ಪ್ರಾಜೆಕ್ಟ್ ಆರ್ ಆರ್ ಅಂತ ಮುಂಚೆ ಟೈಟ್ಲ್ ಇಟ್ಟಿದ್ವಿ ಬಟ್ ಇವಾಗ ಕ್ಲಾಸ್ ಆಫ್ ಮೈಸೂರು ಅಂತ ಟೈಟ್ಲ್ ಬಿಡುಗಡೆ ಮಾಡಿದ್ವಿ ಇದರಲ್ಲಿ ರಂಗೀಣ ರಘು ಸರ್ ತಮ್ಮನಾನಿ ಸರ್ ತಾರಮ್ಮ ದತ್ತಣ್ಣ ಬಿರಾದಿರ್ ಸರ್ ಮತ್ತು ಶರತ್ ಇದ್ದಾರೆ ಇದರದ್ದು ಕ್ಯಾಮ್ರಾಮನ್ ಬಂದು ಎಸ್ ರಾವ್ ಮ್ಯೂಸಿಕ್ ಡೈರೆಕ್ಟರ್ ಬಂದು ಜೋ ಕೋಸ್ಟ ಅಂತ ಹಂದಿಸಿ ಬರೀರಿ ಮತ್ತು ತೀರ್ಥರೂಪ ತಂದೆ ಅವರಿಗೆ ಮಾಡಿದವರು ಆರ್ಟ್ ಬಂದಿ ಉಲ್ಲಾಸ್ ಹೈದೂರ್ ಪ್ರೊಡಕ್ಷನ್ ಮ್ಯಾನೇಜರ್ ಇರ್ಬೋದು ಮೋಜು ಮಂಡ್ಯ ಕ್ಲಾಸ್ ಆಫ್ ಮೈಸೂರು ಅಂತಂದರೆ ನಿಮಗೆ ಇವಾಗ ಎಕ್ಸಾಂಪಲ್ ರಿಟೈರ್ಮೆಂಟ್ ಅಂತೇನೋ ನಿಮ್ಮ ತಲೆಯಲ್ಲಿ ಬರ್ಬೋದು ಮೈಸೂರು ಇದು ಅಂತ ಸೊ ಅದರ ಬೇಸ್ ಮೇಲೆ ಒಂದು ಕತೆ ಅಷ್ಟೇ ಅದೇ ಸರ್ ಕಂಟೆಂಟ್ ಸಿನಿಮಾ ಆದ್ಮೇಲೆ ಗೊತ್ತಾಗುತ್ತೆ ಅಲ್ಲಿವರೆಗೂ ಸೀಕ್ರೆಟಿವ್ ಆಗಿ ಇಟ್ಟಿದ್ದೀವಿ ಸರಿನಾ ಇವಾಗ ನೀವು ಯಾರು ಇಟ್ಟಿದ್ದೀವಿ ಇಟ್ಟಿದೀವಿ ಇಲ್ಲಿ ಐದು ಜನ ಮಾತು ಇದ್ದಾರೆ ಸೊ ಆನೆಗಳನ್ನ ಇಲ್ಲಿ ಐದು ಜನ ಘಟಾನುಘಟಿಗಳ ಆಕ್ಟರ್ಸ್ ಯಾರು ಇದ್ದಾರೆ ಅವ್ರ ಐದು ಜನ ಸರಿನಾಥ್ಣ ಬಿರಾದರ್ ಸರ್ವಣ ರಘು ಸರ್ ತವ ಸರ್ ಶರತ್ ಸರ್ ಆನೆಗಳನ್ನ ಡಿಪಿಕ್ಟ್ ಮಾಡ್ತಾರೆ ಸರಿನಾ ಕೆಲಗಡೆ ನಾವು ಇಲ್ಲಿರೋರು ಇವರುಗಳಿಗೆ ಸಾರಥಿ ಥರ ಇರ್ತಾರೆ ಆಮೇಲೆ ಒಬ್ಬರು ವಿಜಯ ಅಂತ ಇದ್ದಾರೆ ಇನ್ನೆಗಡೆ ಅವರೊಬ್ಬರು ಜಗಪ್ಪ ಮತ್ತು ಮಾಂತೇಶ್ ಅವರು ಇರ್ತಾರೆ ಇನ್ನಿಬ್ಬರು ಕಾಮಿಡಿ ಕಲಾಟಗಳಲ್ಲಿ ಶಿವು ಮತ್ತು ಚಿಲ್ಲರ್ ಮಂಜಾ ಅವರು ಇರ್ತಾರೆ ಆಮೇಲೆ ಇಲ್ಲಿ ಚಾಮುಂಡಿ ತಾಯಿ ಯಾರು ನೋಡ್ತಾ ಇದ್ದೀರಾ ತಾಯಿ ಸ್ಥಾನದಲ್ಲಿರೋ ತಾರಮ್ಮ ಅವ್ರದ್ದು ಕ್ಯಾರೆಕ್ಟರ್ ಸರ್ ಪತ್ರ ಸರ್ ಇಪ್ಪತ್ತೆರಡು ಸುಳ್ಳು ನೀನು ಮದುವೆ ಆಗಿದ್ದಿಲ್ಲ ಅಲ್ಲ ಎಪ್ಪತ್ತೆ ನೋಡ್ದು ಹೆಂಗೆ ಹೇಳಿದೆ ನಾನು ನೋಡ್ತೀಯಾ ಹ್ಞೂ ಹಾಗೆ ಅವ್ರ ಥರ ಒಂದು ಅದೇ ನಾನು ಲಾಸ್ಟ್ ಟೈಮ್ ಎಲ್ಲೂ ಹೇಳಿದಾಗ ಕ್ಲಾಸ್ ಆಫ್ ಮೈಸೂರು ಅಂತಂದರೆ ಇಲ್ಲ ಅಂತಲ್ಲ ಎಲ್ಲನೂ ಈಗ ಬೀರದಾರಣ್ಣ ಒಂದು ಕಡೆ ಇರ್ತಾರೆ ನಾಣಿಯವರು ಒಂದು ಕಡೆ ಇರ್ತಾರೆ ಕೊಡಗಿಂದ ಒಬ್ಬರು ಇರ್ತಾರೆ ಅವರು ಪಕ್ಕ ಬೆಂಗಳೂರು ದತ್ತ ಪಂಚಭೂತಗಳು ಅವರೊಬ್ಬರೇ ಗಾಳಿ ನಾವಿನ್ನ ನೀರು ಬೆಂಕಿ ಭೂಮಿ ಆಕಾಶ ಒಬ್ಬೊಬ್ಬರೇ ಇದ್ದೀವಿ ಇವರಿಗೆಲ್ಲ ಒಂದು ರೀತಿ ಮಾಡಿ ತಂದು ನಾವು ಮುಂದೆ ನಿಂತ್ಕೊಳ್ಳೋದು ಅವ್ರ ಮುಂದೆ ಪ್ರಾರಂಭವ್ರ ಮುಂದೆ ಈ ಥರದ್ದು ಒಂದು ಕತೆ ಬೇರೆ ಥರ ಮಾಡ್ಕೊಂಡಿದ್ದಾರೆ ಒಂದು ವಯಸ್ಸಿನ ಅಂದರೆ ಈ ವಯಸ್ಸು ವಯಸ್ಸು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಒಂದು ಅನುಭವವನ್ನು ರಿಯಾಕ್ಟ್ ಮಾಡೋದಾಗ್ಬೋದು ಮತ್ತು ಅದನ್ನು ಅದರಲ್ಲಿ ಇರೋದಾಗ್ಬೋದು ಅದನ್ನು ಅನುಭವಿಸೋದಾಗ್ಬೋದು ಇವೆಲ್ಲನೂ ಹೆಚ್ಚು ಚೆನ್ನಾಗಿ ಗೌತಮ್ ಮಾಡ್ಕೊಂಡಿದ್ದಾರೆ ಗೌತಮ್ ನಿರ್ಮಾಪಕರು ಹೌದು ಆಮೇಲೆ ನಿರ್ದೇಶಕರು ಹೌದು ಸುಮಾರು ವರ್ಷಗಳಿಂದ ಕನ್ನಡದಲ್ಲಿ ಕೆಲಸ ಮಾಡಿದ್ದಾರೆ ಈಗ ಹಿಂಗೆ ಮಾಡಿದ ತಕ್ಷಣ ನಾವು ಭಾಳ ಆಯಿತು ಯಾಕೆಂದರೆ ನಿಮ್ಗೆ ಗೊತ್ತು ಅಂದರೆ ಅದಲ್ಲದ ಒಂದು ಪ್ರಾಯವಲ್ಲದ ಒಂದು ಕಥೆಗಳನ್ನು ಯಾರೇ ಮಾಡ್ಕೊಂಬಂದ್ರೆ ಅದು ನಮಗೊಂದು ಖುಷಿ ಆಗುತ್ತೆ ನಾವು ಮಾಡ್ತಿದ್ದೀವಿ ಅಂತಲ್ಲ ಕತೆ ಬರೀ ಆ ಏಜಲ್ಲೇ ಇರಲ್ಲ ಇಪ್ಪತ್ತೈದು ಮೂವತ್ತು ವರ್ಷ ಆ್ಯಕ್ಚುಲಿ ಅಲ್ಲಿ ಶು ಜೀವನವೇ ಶುರುವಾಗಿರಲ್ಲಪ್ಪ ಅವಾಗ ದಿ ಎಂಡ್ ಅಂತ ತೋರಿಸ್ಬಿಡ್ತಾರೆ ಲವ್ ಮಾಡಿದ ತಕ್ಷಣವೇ ಆ್ಯಕ್ಚುಲಿ ಶುರುವಾಗೋದೇ ಒಳಗಲ್ವ ಆ ಥರದ ಕತೆಗಳು ಮಾಡ್ಕೊಂಡು ಬಂದಾಗ ಎಲ್ಲ ನಮಗೆ ಒಂಥರ ಆಯಿತು ಗೌತಮ್ ಶು ಆಲ್ ದಿ ಬೆಸ್ಟ್ ಒಳ್ಳೇದಾಗಲಿ ನಿಮಗೆ ನಿಮ್ಮ ಈ ಜರ್ನಿ ಮತ್ತು ಈ ನಿರ್ಮಾ ನಿರ್ಮಾಣ ಮತ್ತು ನಿರ್ದೇಶನ ಎರಡು ಹೀಗೆ ಸದಾ ಮುಂದುವರಿತಿರಲಿ ಆಮೇಲೆ ನಮ್ಮ ಜೊತೆಗೆ ತುಂಬ ನಮ್ಗೆ ಇನ್ನೊಂದು ಖುಷಿಯಾಗಿದ್ದು ಅಂತಾರೆ ನಮ್ಮ ರಾವ್ ಇರೋದು ಯಾಕೆಂದರೆ ಟಗರು ಪಲ್ಯ ನಾವು ಅದರದ್ದು ಒಟ್ಟು ಹೆಂಗೆ ವರ್ಕ್ ಮಾಡಿದ್ರೆ ಗೊತ್ತಾಯಿತು ನಾನು ಮೊನ್ನೆ ಮಾಡಿದ್ದು ಜೀ ಫೈದು ಮಾರಿಗುಡಿ ಪಿ ಆರ್ ಕೆ ಪ್ರೊಡಕ್ಷನಿಂದ ನಿಜವಲ್ಲೂ ತುಂಬ ತುಂಬ ನಮಗೆ ಅದೆಲ್ಲ ಖುಷಿ ಕೊಟ್ಟಂಥ ಅಂದರೆ ಅವ್ರ ಕೆಲಸ ಆಗ್ಬೋದು ನಮ್ಮದು ನಮ್ಮನ್ನು ಪ್ಲೇಸ್ಮೆಂಟ್ ಮಾಡೋದು ರೀತಿ ಆಗ್ಬೋದು ಈ ಒಂದು ಜೊತೆಗೆ ಅವರು ನಮಗೆ ಜ ಯಾರೋ ಅವ್ರು ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ಇನ್ನದು ಬಿಟ್ಟರೆ ನಿಮ್ಮ ಸಹಾನುಭೂತಿ ನಿಮ್ಮ ಪ್ರೋತ್ಸಾಹ ಹೌದು ತುಂಬ ರೈತರು ಒಂದು ಕಾಲಕ್ಕೆ ಹೆಂಗೆ ಸಂಕಷ್ಟದಲ್ಲಿದ್ದರು ಅದಕ್ಕಿಂತ ಡಬ್ಬ ಥರ ಇದ್ದೀವಿ ಸಿನಿಮಾ ಇಂಡಸ್ಟ್ರಿ ಅವ್ರು ಬೆಳೆದು ಬೆಳೆದು ಚರಂಡಿಗೆ ಆಗ್ತಿದ್ರು ನಾವು ಅದಕ್ಕಿಂತ ಡಬ್ಬ ಥರದಲ್ಲಿದ್ದೀವಿ ಸಿನಿಮಾದವ್ರ್ ಇವಾಗ ಎಲ್ಲ ಬರ್ತವೆ ಯಾಕೆಂದರೆ ಒಂದು ಗೊತ್ತಿಲ್ಲ ಗ್ಲೋಬಲೈಜೇಷನ್ ಅಂತ ಏನಂತೀವಲ್ಲ ಅವಾಗ ಫಸ್ಟು ದಿನಸಿ ಅಂಗಡಿಗೆ ಬಂತು ಮಾಲ್ ಬಂದಾಗ ಯಾರಿಗೂ ಅನಿಸ್ಲಿಲ್ಲ ದಿನಸಿ ಅಂಗಡಿಗೆ ಆಯಿತು ಅದಕ್ಕಿಂತ ಮುಂಚೆ ಎಜುಕೇಷನಿಗೆ ಬಂತು ಅವಾಗಲೂ ನಮಗೆ ಎಚ್ ಆಮೇಲೆ ದಿನಸಿ ಅಂಗಡಿಗೆ ಬಂತು ಆಮೇಲೆ ಈ ಕಲ್ಚರ್ಗೆ ಬಂದಿದೆ ನೆಕ್ಸ್ಟ್ ಪಾಲಿಟಿಕ್ಸ್ಗೆ ಬರುತ್ತೆ ಪೊಲಿಟಿಕಲ್ ಇದೇ ಪ್ರಾಬ್ಲಮ್ ಆಗುತ್ತೆ ಎಲ್ಲೆಲ್ಲಿಂದ ಬಂದು ಕೂತ್ಕೋತಾರೆ ಅವರೇ ಬೆಸ್ಟು ಬೆಸ್ಟ್ ಬೆಸ್ಟು ಅಂದ್ಕೊಂಡು ಆ ಥರದ ಸ್ಥಿತಿ ಬರುತ್ತೆ ಏಕೆಂದರೆ ಅದು ನಾವು ಎಚ್ಚೆ ತೊಳ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಈಗೆಲ್ಲ ನಿಮಗೆ ಯೂಟ್ಯೂಬ್ ಇದ್ದಾರಲ್ಲ ಒಂದು ನಿಮಿಷಕ್ಕೆ ಎಲ್ಲ ತೋರ್ಸು ಏನೋ ಮಾಡಿಬಿಡ್ತಾರೆ ಇನ್ನು ಎರಡೂವರೆ ಗಂಟೆ ಸಷ್ಟೇನಾಗೋದು ಗೊತ್ತಿಲ್ಲ ಚೆನ್ನಾಗಿ ರೂಢಿ ಆಗ್ಬಿಟ್ಟಿದ್ದಾರೆ ಕರೋನಾ ಟೈಮಲ್ಲಿ ಎರಡು ವರ್ಷದಲ್ಲಿ ಅವ್ರಿಗೆ ಒಂದೊಂದು ನಿಮಿಷಕ್ಕೂ ಏನೊಂದು ಚೇಂಜ್ ಬೇಕವ್ರಿಗೆ ಆ ಥರದ್ದೊಂದು ಮನಸ್ಥಿತಿ ಎಲ್ಲ ಪ್ರೇಕ್ಷಕರಲ್ಲೂ ಅಂದರೆ ಅಂದರೆ ನೋಡುವ ವರ್ಗ ಈಗ ಮನೆ ಮನೇಲೂ ಕ್ಯಾಮ್ರಾಮನ್ ಇದಾರೆ ಮನೆ ಮನೇಲೂ ಆರ್ಟಿಸ್ಟ್ ಇದ್ದಾರೆ ಎಲ್ಲ ಅವರೇ ಆ್ಯಕ್ಟ್ ಮಾಡ್ತಾರೆ ಅವರೇ ಇದು ಮಾಡ್ತಾರೆ ಅವರೇ ನೋಡ್ಕೊತಿರ್ತಾರೆ ಮತ್ತೇನೋ ಮಾಡ್ತಾರೆ ಆ ಏನೋ ಒಂದು ಬಂದು ಹೋಗುತ್ತೆ ಅದು ಅದಕ್ಕೆ ತನ್ನದೇ ಆದಂಥ ಟೈಮ್ ಬೇಕು ಮತ್ತು ನಿಮ್ಮೆಲ್ಲರ ಪ್ರೋತ್ಸಾಹ ಸಹಾನುಭೂತಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ನಮಸ್ತೆ ಜೈ ಬಂಡಿ ಮಕ್ಕಳಮ್ಮ ತಾಯಿ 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 ಏನು ಮಾತಾಡೋಂತ ಹಿಂಗೆ ಮೂಗಿನ ಪಾತ್ರ ಮೂಗ ಅಂದರೆ ಇನ್ನೇನು ಮಾತಾಡೋಕ್ಕಾಗುತ್ತೆ ನಾನು ಅದಕ್ಕೆ ಏನು ಮಾತಾಡೋ ಎಲ್ರಿಗೂ ನಮಸ್ಕಾರ ಕಥೆಯ ಅದರ ತಿರುಳು ಎಲ್ಲ ಈಗಾಗಲೇ ನಿಮಗೆ ಗೊತ್ತಾಗಿದೆ ನಮ್ಮದು ಇಲ್ಲಿ ಜೊತೆಯಲ್ಲೊಂದು ನಮ್ಮದು ಮರಿಯಾನೆ ಪುಟ್ಟ ಪಾತ್ರ ಮೈಸೂರು ಇದ್ದಾರೆ ತುಂಬ ಖುಷಿ ಆಗುತ್ತೆ ಇನ್ನು ಮಿಕ್ಕಿದೆಲ್ಲ ವಿಷಯ ಗೊತ್ತಿದೆ ಎಲ್ಲ ಪಾತ್ರಧಾರಿಗಳು ನಾವು ವಯಸ್ಸಾದ ಮೇಲೆ ಯಾರು ಸುಖವಾಗಿರ್ತಾರೆ ಅವರು ಪುಣ್ಯವಂತರಂತೆ ಎಲ್ಲೋ ಕೇಳಿದ್ದೀವಿ ನಾವು ಇದನ್ನು ವಯಸ್ಸಿದ್ದಾಗೆಲ್ಲ ನಾ ಎಲ್ಲ ನಾವೇ ಮಾಡ್ಕೊಂಡ್ಬಿಡ್ತೀವಲ್ಲ ನೀರು ತೊಗೊಳೋದು ಹೋಗೋದು ಬರೋದು ಎಲ್ಲ ಆದಮೇಲೆ ಇದೆಯಲ್ಲ ಅದು ಹೆಂಗಿರುತ್ತೆ ಅದನ್ನು ಗೌತಮ್ ಸರ್ ಕನಸ್ಕೊಂಡಿದ್ದಾರೆ ಸರಿ ರಾವ್ ಸಾರು ಸೇರ್ಪಡೆ ನಮಗೆ ನಾವು ಸೇರ್ಪಡೆ ಅವರಿಗೆ ಫಸ್ಟ್ ಟೈಮ್ ಅವ್ರ ಜೊತೆಲಿ ವರ್ಕ್ ಮಾಡ್ತಾಯಿದ್ದೀವಿ ತಾರಮ್ಮ ಇದ್ದಾರೆ ಆಮೇಲೆ ನಮ್ಮ ದತ್ತಿ ಸರ್ ನಮ್ಮ ಲೀಡ್ರು ಬೀರದರ್ ಸಾರು ಮಠ ಇಂದೂ ನಾವು ಜೊತೇಲಿದ್ದೀವಿ ಹೌದೌದು ಶರತ್ ಸಾರು ನಾನು ರಗಣ ನಾವೆಲ್ಲ ಗೋದುಳಿ ಸೀರಿಯಲಿಂದ ಬಂದಿದ್ದ ಟೀಮ್ ಅದು ಅವತ್ತಿಂದಲೂ ದೇವರಿಗೆ ಇಟ್ಟಿದ್ದಾರೆ ಚೆನ್ನಾಗಿದೆ ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಗೌತಮ್ ಸರ್ ಅವರು ನಿರ್ಮಾಪಕರು ಮತ್ತು ನಿರ್ದೇಶಕರಾಗಿ ಪಾದಾರ್ಪಣೆ ಮಾಡ್ತಿರೋದ್ರಿಂದ ಅವರಿಗೆ ಒಳ್ಳೇದಾಗಲಿ ಬಂಡಿ ಮಾಂಕಳಮ ಎಲ್ಲರಿಗೂ ಒಳ್ಳೇದು ಮಾಡಲಿ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ ನಮಸ್ಕಾರ ಹ್ಞೂ ಎಲ್ರಿಗೂ ನಮಸ್ಕಾರ ಕ್ಲಾಸ್ ಆಫ್ ಮೈಸೂರು ಕತೆ ಹೊಸತನ ಇದೆ ಕತೆ ತಕ್ಕಂತೆ ಕಲಾವಿದರು ಆಯ್ಕೆ ಮಾಡಿದ್ದಾರೆ ಬಂಡಿ ಮಹಾಕಾಳಿ ತಾಯಿಯ ಆಶೀರ್ವಾದದಿಂದ ಇಲ್ಲಿ ಪೂಜೆ ಮಾಡಿದ್ದಾರೆ ನಿರ್ದೇಶಕರಿಗೆ ಮತ್ತು ನಿರ್ಮಾಪಕರು ಅವರೇ ಎಲ್ರಿಗೂ ಒಳ್ಳೆಯದಾಗಲಿ ಕ್ಲಾಸ್ ಆಫ್ ಮೈಸೂರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಕ್ಲಾಸ್ ಆಫ್ ಮೈಸೂರು ಭಾಳ ಕ್ಲಾಸಿಕ್ಕಾಗಿರುವಂಥ ಒಂದು ಹಿನ್ನೆಲೆ ಇರುವಂಥ ಒಂದು ಕಥೆ ಮಾಡ್ಕೊಂಡಿದ್ದಾರೆ ಆಮೇಲೆ ಕ್ಲಾಸ್ ಆಕ್ಟರ್ಸ್ಗಳ ಒಂದು ಸಮಾಗಮ ನಮ್ಮ ಬಗ್ಗೆ ನಾವೇ ಹೇಳ್ಕೋಬಾರ್ದು ಬಟ್ ನನಗೆ ಖುಷಿ ಏನಪ್ಪ ಅಂತಂದರೆ ನಾವೆಲ್ಲ ಸೇರಿ ಬಹಳ ದಿವಸ ಆಗಿತ್ತು ತಾರಮ್ಮ ಅವರು ರಘುಜಿ ನಾಣಿ ಸಾರು ಸರ್ ಸಾರು ಅವರು ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಮತ್ತೆ ಸೇರಿ ಒಂದು ಸಿನಿಮಾ ಕೆಲಸ ಮಾಡ್ತೀವಿ ಅನ್ನೋದು ಭಾಳ ಖುಷಿ ಕೊಡ್ತಾ ಇರುವಂತ ಒಂದು ವಿಚಾರ ಭಾಳ ಒಳ್ಳೆಯ ಪಾತ್ರವನ್ನು ನಮ್ಮ ಗೌತಮ್ ಬಸವರಾಜ್ ಅವರು ಕೊಟ್ಟಿದ್ದಾರೆ ನಾನಂತೂ ಇದುವರೆಗೂ ಆ ಪಾತ್ರ ಮಾಡಿಲ್ಲ ಅಷ್ಟು ಮಟ್ಟಿಗಂತೂ ನಿಮ್ಮ ಮುಂದೆ ಹೇಳ್ಕೊಳೋಕ್ಕೆ ನನಗೆ ಆಗುತ್ತೆ ಸೊ ಎಲ್ರಿಗೂ ಒಳ್ಳೆಯದಾಗಲಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಪ್ರಚಾರ ಬಸವರಾಜ್ ಮೇಲೆ ಈ ಚಿತ್ರದ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಥ್ಯಾಂಕ್ಸ್ ಹೇಳ್ತೀನಿ ನಮಸ್ಕಾರ ಥ್ಯಾಂಕ್ ಯು ಮಹಾಬಂಡಿ ಖಾಲಿ ತಾಯಿಯ ಪಾದಾರುಂದಿಗಳಿಗೆ ಶೀರ್ಷಾಸ್ತು ಅಂಗ ಮಾಡ್ತಾ ನಾವು ಇಡೀ ಟೀ ಗೌತಮ್ ಈ ಚಿತ್ರದ ನಿರ್ಮಾಪಕರು ಮತ್ತು ನಿರ್ದೇಶಕರು ತುಂಬಾ ತುಂಬಾ ಚೆನ್ನಾಗಿ ಕಥೆ ಮಾಡಿಕೊಂಡಿದ್ದಾರೆ ಎಲ್ರಿಗೂ ಅದೇ ಎಲ್ರಿಗೂ ಸಂದೇಹ ಇರೋ ಥರ ಇದು ಯಂಗ್ಸ್ಟರ್ ಸಿನ್ಮಾನ ಓಲ್ಡ್ ಸಿನ್ಮಾನ ರಿಟೈರ್ಡ್ ಸಿನಿಮಾನ ಅದು ಯಾವುದೂ ಅಲ್ಲ ಎಲ್ಲವೂ ಬಹಳ ಬಹಳ ಮುಖ್ಯವಾದ ಪಾತ್ರಗಳು ಒಂದೊಂದು ಪಾತ್ರಕ್ಕೂ ಅದರ ಹಿಂದಿನ ಕಥೆ ಇದೆ ಒಂದೊಂದು ಪಾತ್ರಕ್ಕೂ ಅದ್ರ ಅದರದೇ ಆದಂಥ ಗಾತ್ರ ಇದೆ ಒಂದೊಂದು ಪಾತ್ರಕ್ಕೂ ಅದೇ ಅಂತ ಡೈಮೆನ್ಷನ್ ಮಾಡಿದ್ದಾರೆ ಗೌತಮ್ಗೆ ಈ ಥರದ ಒಂದು ಸಬ್ಜೆಕ್ಟ್ ಹೆಂಗೆ ಅವ್ರಿಗೆ ಬಂತು ತಲೆ ಅನ್ನೋದೇ ನಮಗೆ ಬಹಳ ಆಶ್ಚರ್ಯ ಒಂದ್ಸತಿ ಕಥೆ ಹೇಳಿದಾಗ ಇದನ್ನ ಹೆಂಗ ಅನ್ಸ್ಕೊಡ್ರಿ ಇದನ್ನ ಮಾಡಿದ್ರಿ ಅಂತ ಹೇಳಿ ಒಬ್ಬ ನಿರ್ದೇಶಕ ನಿರ್ಮಾಪಕನಾಗೂ ನಿರ್ದೇಶನಾಗೂ ಯಾರೋ ಒಂದು ಸಿನಿಮಾ ಮಾಡ್ಬೇಕು ಅಂತಂದ್ರೆ ಫಾರ್ಮುಲಾ ತರದ ಒಂದು ಇರುತ್ತವೆ ಒಂದಷ್ಟು ಲವ್ ಸಾಂಗು ಅದೊಂದೇನೋ ಒಂದು ರೊಮ್ಯಾಂಟಿಕ್ ಸಾಂಗು ಇನ್ನೇನು ಸಾಂಗು ಇನ್ನೇನು ಅದು ಇದು ಇದು ಫೈಟ್ ಇಂಥವೆಲ್ಲ ಇರೋದ್ರ ಜೊತೆಗೆ ಈ ತರದ ಒಂದು ವಿಶಿಷ್ಟವಾದ ಸಬ್ಜೆಕ್ಟ್ ನ ಇದೆಯಲ್ಲ ಅದು ದೊಡ್ಡ ಚಾಲೆಂಜ್ ಯಾವುದೇ ಒಬ್ಬ ನಿರ್ದೇಶಕನಿಗೆ ಅದರಲ್ಲೂ ಇಂತಹ ಮಹಾನ್ ಕಲಾವಿದರನ್ನ ಕೂರ್ಸೋದಿದೆಯಲ್ಲ ಅದೊಂದು ಇನ್ನೊಂದು ಚಾಲೆಂಜ್ ಯಾಕಂದರೆ ಎಲ್ಲರೂ ಕೂಡ ಬಿಸಿ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಅವ್ರು ನಿಜವಾಗ್ಲೂ ದೊಡ್ಡ ದೊಡ್ಡ ಸಾಧನೆಗಳನ್ನ ಮಾಡಬಂದ್ರ ದತ್ತವರಾಗ್ಲಿ ನಮ್ಮ ಇವರು ನಮ್ಮ ನಮ್ಗೆ ಯಾವಾಗಲೂ ಇವ್ನ ಗಾಪ್ಕೊ ಬರೋದು ನಮ್ಮ ಟಗರು ಒಂದು ದಿನಕ್ಕೆ ನಾವು ಮುನ್ನೂರೈವತ್ತು ಮೆಟ್ಲು ಇಳಿತಾ ಇದ್ವಿ ಮುನ್ನೂರೈವತ್ತು ಮೆಟ್ಲು ಹತ್ತತಾ ಇದ್ವಿ ನನಗೆ ಗೊತ್ತಿರಲಿಲ್ಲ ಪರ್ಮಿಷನ್ ಕೊಡ್ಸಿದ್ ನಾನೇ ಆಗ್ಬಿಟ್ಟಿದ್ನಲ್ಲ ಅವಾಗ ಸೊ ಅದು ಆಮೇಲೆ ಗೊತ್ತಾಯ್ತು ಆಮೇಲೆ ಇವನು ಒಬ್ಬನೇ ಕಣಪ್ಪ ಅಷ್ಟು ಬೇಗ ಬೇಗ ಹೊಡ್ತಾ ಇತ್ತು ಅವನು ನೀವು ಅಂದರೆ ಎಲ್ಲಪ್ಪ ರಿಟೈರ್ಡು ನಾವು ಯಾರು ಹತ್ತಕ್ಕೆ ಹೇಗೆ ಆಗ್ತಿರ್ಲಿಲ್ಲ ಯಾರು ಎಲ್ಲ ನೀನು ಹತ್ತಕ್ಕೆ ಆಗ್ತಿರ್ಲಿಲ್ಲ ಅವರು ಓಡಿ ಒಂದು ಎರಡು ನಿಮಿಷದಾಗ ಹೊಡೋಬ್ರವ್ರು ನಮ್ಮ ಬೀರಾದರವ್ರು ಆಮೇಲೆ ಶರತ ರಂಗ ರಘು ಬಗೆ ಏನಿಲ್ಲ ಅವನು ನನಗೆ ದೊಡ್ಡಪ್ಪ ಅಣ್ಣ ಎಲ್ಲನೂ ಅವನು ಇವನು ತಬ್ಲಾ ಅಂದ್ರೆ ಗೊತ್ತಾಗ ಸೊ ಎಲ್ಲರೂ ಆಮೇಲೆ ಈ ಎಲ್ಲರೂ ಕೂಡ ಹಾಕೋದಿದೆಯಲ್ಲ ದೊಡ್ಡ ಚಾಲೆಂಜ್ ಅದು ಹಿಂಗೆ ಗೌತಮ್ ಸಾಧನೆ ಮಾಡಿದ್ರು ಇನ್ನೊಂದು ಸೃಷ್ಟಿಗೂ ತಾಯಿನೇ ಕಾರಣ ಆಗ್ತಾಳೆ ಅದ್ರಿಗೆ ಮಕ್ಕಳಿಗೆ ಅರ್ಥ ಕೊಡೋದ್ರಲ್ಲೂ ತಾಯಿಯೇ ಕಾರಣ ಆಗಿರ್ತಾಳೆ ಜೀವನವನ್ನ ನಡೆಸೋದಕ್ಕೂ ಕೂಡ ತಾಯಿಯೇ ಕಾರಣ ಆಗಿರ್ತಾಳೆ ಜೀವನವನ್ನ ಸರಿದಾರಿಗೆ ತರೋದು ಕೂಡ ತಾಯಿಯೇ ಕಾರಣ ಆಗಿರ್ತಾರೆ ತಪ್ಪು ದಾರಿ ತರೋಕ್ಕೂ ಕೂಡ ಹೆಣ್ಮಕ್ಳು ಸ್ವಲ್ಪ ಕಾರಣ ಆಗಿರ್ತಾರೆ ಆದರೆ ಮತ್ತೆ ತರೋದು ತಾಯಿ ಅಂತಿದ್ದಾಗ ಒಂದು ಇಡೀ ಚಿತ್ರವನ್ನ ಸಂಪೂರ್ಣವಾಗಿ ಬಂದು ಒಂದು ತಾಯಿಯ ಮಡ್ಲಲ್ಲಿ ಅರ್ಪಿಸೋದಿದೆಯಲ್ಲ ಅದು ನಿಜವಾಗ್ಲೂ ಎಂಥ ಒಳ್ಳೆಯ ಥಾಟ್ ಅದು ತುಂಬಾ ತುಂಬಾ ಥ್ಯಾಂಕ್ಸ್ ಗೌತಮ್ ನನ್ನನ್ನು ಆರಿಸಿದ್ದಕ್ಕಾಗಿ ಈ ಪಾತ್ರಕ್ಕೆ ಮತ್ತೆ ಇಷ್ಟು ಜನರ ಮಹಿಳೆಯರ ಜೊತೆ ಪಾತ್ರ ಮಾಡಿದ್ದಕ್ಕಾಗಿ ರಾವ್ ಎದ್ದೋಳು ಒಂಚೂರು ನಮ್ಮ ಕ್ಯಾಮ್ರಾಮನ್ ಈಗ ಇದ್ರಲ್ಲಿ ತಗರು ಪಲ್ಯದಲ್ಲಿ ಕೂಡ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದವನು ಮತ್ತೆ ನಮಗೆ ನಾವೆಲ್ಲ ಇಷ್ಟಪಟ್ಟು ಅವನ ಜೊತೆ ಕೆಲಸ ಮಾಡ್ತೀವಿ ತುಂಬಾ ಟ್ಯಾಲೆಂಟೆಡ್ ಹುಡುಗ ಅವ್ರ ಜೊತೆ ಮತ್ತೆ ಇನ್ನೂ ಹಲವಾರು ಜನರು ಇನ್ನು ಜಗ್ಗಪ್ಪ ಇವರು ತುಂಬಾ ಕಾಮಿಡಿ ಆರ್ಟಿಸ್ಟ್ಗಳು ಇದರಲ್ಲಿದ್ದಾರೆ ಒಳ್ಳೊಳ್ಳೆ ಪಾತ್ರಗಳಿದೆ మైసూరన్న ఒ సాంకేతిక తగ్గు అంద మొదలె నమ్మ రాజ్యవన్న ఏనంత్ మైసూరు రాజ్య అంతే అంతరు అదామే రాజధాని బెంగళూరు ఆమె కర్ణాటక ఆయో అదే అదే గొప్ప హిస్ట్రి మైసూర ಟೈಟ್ಲಾಗಿ ಇಟ್ಕೊಂಡು ಮಾಡೋದಿದೆಯಲ್ಲ ಅದು ಅತ್ಯಂತ ಜವಾಬ್ದಾರಿಯಾದ ಒಂದು ಕೆಲಸ ಅಂತಹ ಒಂದು ಟೈಟಲ್ನ ಇಟ್ಕೊಂಡು ಈ ಸಿನಿಮಾನ ಪ್ರಾರಂಭ ಮಾಡಿದ್ದಾರೆ ಆಗಲೇ ನನಗೂ ಬಹಳ ಚೆನ್ನಾಗಿ ಹೇಳಿದೆ ಈಗಿನ ಸಿನಿಮಾಗಳ ಪರಿಸ್ಥಿತಿ ಏನು ಅಂತಂದರೆ ಎಷ್ಟು ಕಷ್ಟಪಟ್ಟು ನಿರ್ಮಾಪಕರು ದುಡ್ಡು ತಂದು ನಮಗೆಲ್ಲ ಕಲಾವಿದರನ್ನ ತಂತ್ರಜ್ಞರನ್ನ ಸಾಕಿ ಸಲಹಿ ಅದನ್ನು ರಿಲೀಸ್ ಮಾಡಿ ಥಿಯೇಟ್ರಲ್ಲಿ ತಂದು ಹೆಂಗಾಗೋಗಿದೆ ಅಂದ್ರೆ ಜನರನ್ನು ತರಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ ಎಷ್ಟೋ ಒಳ್ಳೆ ಸಿನಿಮಾಗಳಾಗಾದರೂ ಭವಿಷ್ಯ ಇಲ್ವೇನೋ ಅನ್ನೋ ತರ ಆಗೋಗಿದೆ ಆ ಪರಿಸ್ಥಿತಿ ಎಲ್ಲಿಂದ ಮೂಲ ಸ್ಟಾರ್ಟ್ ಆಯಿತು ಅಲ್ಲಿ ಎಚ್ಚರಗೊಳ್ಳಿಲ್ಲ ನಾವು ಈಗ ಸಂಸ್ಕೃತಿಗೆ ಸಾಂಸ್ಕೃತಿಕ ಲೋಕದಲ್ಲಿ ಬಂದಿದೆ ಅದು ಸಾಂಸ್ಕೃತಿಕ ಲೋಕದಲ್ಲಿ ಸಿನಿಮಾನೂ ಒಂದು ಭಾಗ ಅದರಲ್ಲೂ ಮುಖ್ಯ ಭಾಗ ಸಿನಿಮಾದಲ್ಲಿ ಒಂದೇ ಕ್ಷೇತ್ರದಲ್ಲಿ ನಮಗೆ ಹಾಡು ಕಲೆ ಸಂಗೀತ ನೃತ್ಯ ಎಲ್ಲವನ್ನೂ ಸಮಗ್ರವಾದ ಕಲೆ ಯಾವುದಾದ್ರೂ ಒಂದಿದ್ರೆ ಅಥವಾ ವಿದ್ಯೆಯೂ ಬಲ್ಲದವನು ಅರ್ಥ ಮಾಡಿಕೊಳ್ಳುವಂತ ಒಂದು ಕಲೆ ಅಂದರೆ ಅದು ಸಿನಿಮಾ ಆ ಸಿನಿಮಾ ಸಂಸ್ಕೃತಿಯನ್ನು ಸಮಯ ಎಲ್ಲಾದರೂ ಒಂದು ಪ್ರದೇಶವನ್ನು ಹಾಳು ಮಾಡಬೇಕು ಅಂದರೆ ಅಲ್ಲಿನ ಸಂಸ್ಕೃತಿಯನ್ನು ಹಾಳು ಮಾಡಿ ಅಂತಾರೆ ಆ ಆ ಮಟ್ಟಕ್ಕೆ ನಾವು ಬಂದು ತಲುಪಿದ್ದೀವಿ ಇದು ಬಹಳ ಎಚ್ಚರಿಕೆಯ ಗಂಟೆ ಇಡೀ ದೇಶಕ್ಕಲ್ಲ ನಮ್ಮ ರಾಜ್ಯಕ್ಕಲ್ಲ ನಮ್ಮ ನಮ್ಮ ಪ್ರದೇಶಕ್ಕಲ್ಲ ಎಲ್ಲದು ಭಾಷೆಯಿಂದ ಹಿಡಿದು ನಾವು ಈಗ ಎಚ್ಚರಿಕ ಎಚ್ಚರಗೊಳ್ದೆ ಇದ್ದರೆ ನಾವು ಎಲ್ಲಿಗೆ ಹೋಗ್ತೀವಿ ಅಂತ ನಮಗೆಲ್ಲರಿಗೂ ನಮಗೆಲ್ಲರಿಗೂ ಅದೊಂದು ಅರಿವು ಇರಬೇಕು ಆ ಅರಿವನ್ನು ಜಾಗೃತಿ ಮೂಡಿಸೋದು ನಿಮ್ಮ ಜವಾಬ್ದಾರಿ ನೀವುಗಳು ಜನರ ಮುಂದೆ ಇಡುವಂಥ ಜವಾಬ್ದಾರಿ ನಿಮ್ಮದು ಆ ಜವಾಬ್ದಾರಿನ ನೀವು ಖಂಡಿತವಾಗ್ಲೂ ನಡೆಸ್ತೀರಿ ಎಲ್ಲರೂ ನಾನು ಸಿನಿಮಾಗೆ ಮಾತ್ರ ಸಪೋರ್ಟ್ ಅಂತಲ್ಲ ಇಡೀ ನಮ್ಮ ಭಾಷೆ ಕಲೆ ಸಂಸ್ಕೃತಿ ಎಲ್ಲದಕ್ಕೂ ಸೇರಿ ಒಂದು ಸಪೋರ್ಟ್ ಇದ್ದರೆ ನಿಮ್ಮ ಒಂದು ನಮ್ಮ ನಮ್ಮ ಜೊತೆ ಒಂದು ಬಲ ಇದ್ದರೆ ಅದು ನಿಜವಾಗ್ಲೂ ಎಲ್ಲದರಲ್ಲೂ ಗೆಲ್ತೇವೆ ನಾವು ಭಾರತವನ್ನು ಅಲ್ಲಾಡಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಗೊತ್ತಿದ್ದರೂ ಕೂಡ ಈ ರೀತಿ ಚಿಕ್ಕ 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 ನಾ ನಾಶ ಮಾಡ್ತಾ ಹೋದರೆ ನಾಳೆ ದೊಡ್ಡ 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 ನಾಶಕ್ಕೆ ವಿನಾಶಕ್ಕೆ ನಾವು ಕಾರಣ ಆಗ್ತೀವಿ ನನ್ನ ಎಲ್ಲರೂ ಸೇರಿ ಆ ಆ ಮಾತನ್ನು ಭಾಳ ಚೆನ್ನಾಗಿ ರಘು ಹೇಳ್ದ ಈ ಜವಾಬ್ದಾರಿಯುತವಾಗಿ ನಾವು ತಗೊಳ್ಳೋಣ ಮತ್ತೊಮ್ಮೆ ಮಗದೊಮ್ಮೆ ಈ ಸಂಸ್ಥೆಗೆ ಈ ಚಿತ್ರ ತುಂಬ ದೊಡ್ಡ ಯಶಸ್ಸು ಕಾಣಲಿ ಈ ಚಿತ್ರ ಒಂದು ಮಾರ್ಕ್ ಕೊಡುವಂಥ ಸಿನಿಮಾ ಆಗಲಿ ಈ ಚಿತ್ರದಿಂದ ಒಬ್ಬ ಜ್ಞಾನೋದಯ ಆಗುವಂಥ ಚಿತ್ರ ಆಗಲಿ ಈ ಚಿತ್ರದಿಂದ ಎಲ್ಲವರು ನಮ್ಮವರು ಎಲ್ಲರೂ ನಮ್ಮವರು ಎಲ್ಲರೂ ನಮ್ಮವರು ಅನ್ನೋ ಭಾವನೆ ಹುಟ್ಟಲಿ ಅಂತ ನಾನು ಕೇಳ್ಕೊಳ್ತೀನಿ ನಮಸ್ಕಾರ